ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ವಿಶೇಷವಾದಂತಹ ಒಂದು ಅದ್ಭುತವಾದಂತಹ ಸಂದೇಶವನ್ನು ನಿಮಗೋಸ್ಕರವಾಗಿ ತಂದಿರುವಂತಹದ್ದು ಒಂದು ಅದ್ಭುತವಾದಂತಹ ರೀಡಿಂಗ್ ಅಂತಲೇ ಹೇಳಬೇಕು. ಸಾಮಾನ್ಯವಾಗಿ ನಾನು ಲವ್ ರೀಡಿಂಗ್ಗಳನ್ನು ಮಾಡ್ತಾ ಇರ್ತೀನಿ, ಕೆಲವೊಂದು ರೀಡಿಂಗ್ಗಳನ್ನು ಮಾಡ್ತಾ ಇರ್ತೀನಿ. ಆದರೆ ಈ ದೈವತ್ವದ ಕೆಲವು ಸಂದೇಶಗಳನ್ನು ಹೇಳುವಾಗ ಆಗುವಂತಹ ಸಂತೋಷ ಇರ್ಬೋದು, ಒಂದು ರೀತಿಯ ರೋಮಾಂಚನವಾಗುವಂತಹ ಕೆಲವೊಂದು ಖುಷಿ ಇರ್ಬೋದು, ಅದು ಹೇಳಕ್ಕೆ ಆಗಲ್ಲ. ಯಾಕಂದರೆ ಕೆಲವೊಂದು ಅನುಭವಗಳನ್ನು ಮಾತಿನ ಮೂಲಕ ಹೇಳೋಕ್ಕಾಗೋದಿಲ್ಲ, ಅದು ಒಂದು ಅನುಭವ ಅಷ್ಟೇ. ಅದು ಎಷ್ಟರ ಮಟ್ಟಿಗೆ ಹೇಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಆದರೆ ಶ್ರೀ ಮಹಾವಿಷ್ಣುರವರ ಸಂದೇಶಗಳು ನೇರವಾಗಿ ನಿಮಗೆ ಸಿಗ್ತಾ ಇರುವಂಥದ್ದು ಈ ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ಮಾಡ್ತಾ ಇರೋದು. ಈ ರೀಡಿಂಗನ್ನು ನಾನು ಮಾಡೋದಕ್ಕೆ ಹಿಂದೆ ಪ್ರಯತ್ನವನ್ನು ಮಾಡಿದ್ದೀನಿ. ಅಂದರೆ ಬೇರೆ ಟೈಮಿನಲ್ಲಿ ಹೌದು ಒಂದು ವಿಡಿಯೋನ ಮಾಡಬೇಕು, ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ಒಂದು ವಿಡಿಯೋನ ಮಾಡಬೇಕು ಅಂತ ಕೂತಾಗ ಅಷ್ಟು ಸಮಾಧಾನ ನನಗೆ ಇರಲಿಲ್ಲ. ಅಂದರೆ ಓಕೆ ಮಾಡ್ಬೋದು ಅಂತ ಅನಿಸಿದ್ರು ಕೂಡ ನನಗಿನ್ನೂ ಕೆಲವೊಂದು ಸೂಚನೆಗಳು ಬಂದಿರಲಿಲ್ಲ. ಆ ಸೂಚನೆಗಳು ಬರೋವರೆಗೂ ಕೂಡ ನಾವು ಒಂದು ವಿಡಿಯೋನ ಮಾಡೋದಕ್ಕಾಗೋದಿಲ್ಲ. ಎಸ್ಪೆಷಲಿ ದೈವತ್ವದ ಕೆಲವು ವಿಚಾರಗಳನ್ನು ಹೇಳುವಾಗ ಅಥವಾ ಸ್ಪಿರಿಟಿನ ಕೆಲವೊಂದು ಸಂದೇಶಗಳನ್ನು ಕೊಡುವಾಗ ಯಾವಾಗಂದ್ರವಾಗ ವಿಡಿಯೋನ ಮಾಡೋದಕ್ಕಾಗೋದಿಲ್ಲ. ಅವರು ಕೆಲವೊಂದು ಸೈನ್ಗಳನ್ನು ನಮಗೆ ಕೊಟ್ಟಾಗ ಮಾತ್ರವೇ ವಿಡಿಯೋನ ಮಾಡೋಕ್ಕಾಗೋದು. ಆ ತರಹದ ಕೆಲವು ಸೈನ್ಗಳು ಬಂದಾಗ ನಾನು ಕಾರ್ಡ್ ಶಫ್ಲಿಂಗನ್ನು ಮಾಡಿ ತಗೊಂಡಂತಹ ಸಂದೇಶ ಆಗಿರುತ್ತೆ. ಅದ್ಭುತವಾದಂತಹ ಸಂದೇಶಗಳು. ವೈಕುಂಠ ಏಕಾದಶಿಗಂತೂ ಇಂತಹ ಒಂದು ನೇರ ಸಂದೇಶ ಅಷ್ಟೊಂದು ಸ್ಪಷ್ಟವಾಗಿ ನಿಮಗೆ ಕೊಡ್ತಾ ಇರುವಂತಹದ್ದು ನಿಮ್ಮ ಜೀವನಕ್ಕೆ ಬಹಳಷ್ಟು ರೆಸೋನೇಟ್ ಆಗುವಂತಹದ್ದೇ ಆಗಿರುತ್ತೆ. ಯಾಕಂದ್ರೆ ನಾನು ನಿಮ್ಮೆಲ್ಲ ಸಿಚುಯೇಷನ್ಗಳನ್ನು ನೋಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಭಗವಾನ್ ಶ್ರೀ ವಿಷ್ಣುರವರು ನಿಮ್ಮೆಲ್ಲರ ಸಿಚುಯೇಷನ್ಗಳನ್ನ ಖಂಡಿತ ನೋಡಿರ್ತಾರೆ. ಅವರು ನಿಮಗೆ ಯಾವ ಸಂದೇಶವನ್ನ ಕೊಡಬೇಕೋ ಅದನ್ನ ಅವರೇ ಅಳೆದು ತೂಗಿ ನಿಮಗೆ ಸಂದೇಶವನ್ನ ಕೊಟ್ಟಿರ್ತಾರೆ. ಯಾರೂ ಕೂಡ ದಯವಿಟ್ಟು ಈ ಕೆಲವೊಂದು ದೈವತ್ವಕ್ಕೆ ಸಂಬಂಧಪಟ್ಟಂತಹ ಸಂದೇಶಗಳನ್ನ ಕೊಡುವಾಗ ಮಿಸ್ ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಯಾಕಂದ್ರೆ ಅವರು ಕೊಡುವಂತಹ ಸಂದೇಶ ಅಷ್ಟೊಂದು ಅದ್ಭುತವಾಗಿರುತ್ತೆ, ಅಷ್ಟೊಂದು ಶಕ್ತಿಯುತವಾಗಿರುತ್ತೆ, ಮತ್ತೆ ನಿಮ್ಮ ಮನಸ್ಸಿಗೂ ಕೂಡ ನಾಟುವಂತಹ ವಿಚಾರಗಳನ್ನೇ ಅವರು ಹೇಳ್ತಾ ಇರ್ತಾರೆ. ಓಕೆ, ಸೊ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದ ಹಾಗೆ ನೀವು ಇದನ್ನು ನೋಡೋದ್ರಿಂದ ಎಷ್ಟೊಂದು ಅರ್ಥಪೂರ್ಣವಾದಂತಹ ಸಂದೇಶವನ್ನ ಭಗವಾನ್ ಶ್ರೀ ವಿಷ್ಣುರವರು ನಿಮಗೆ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಸಂತೋಷವನ್ನ ಕೂಡ ಕೊಡುತ್ತೆ. ನೋಡ್ತಾ ಹೋಗಿ. ಓಕೆ, ಸೊ ವಿಡಿಯೋನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಎರಡರಲ್ಲಿ ಯಾವುದಾದರೂ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮಗೆ ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ಯಾವ ಅದ್ಭುತವಾದಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Pile number 1, ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ನಿಮಗೆ ಕೊಡ್ತಾ ಇರುವಂತಹ ಅದ್ಭುತವಾದಂತಹ ಸಂದೇಶ ಏನು ಅನ್ನೋದಾದ್ರೆ ಅವರೇ ಹೇಳ್ತಾರೆ, ಕೇಳಿಸ್ಕೊತಾ ಹೋಗಿ. ಮಗು, ಎಲ್ಲ ವಿಚಾರಕ್ಕೂ ನೀನು ಹೆದರ್ಕೋತೀಯ. ಯಾಕೆ ಯಾಕೆ ಎಲ್ಲ ವಿಚಾರಗಳಿಗೂ ನೀನು ಹೆದರ್ತಾನೆ ಹೋಗ್ತಾ ಇರ್ತೀಯಲ್ಲ? ನಿನ್ನ ಜೀವನದಲ್ಲಿ ಯಾರೇ ಬಂದ್ರೂ ಕೂಡ ಅಥವಾ ಯಾವುದೇ ಸಿಚುಯೇಷನ್ ಬಂದ್ರೂ ಕೂಡ ನಿನ್ನಲ್ಲಿ ಕಾಣುವಂತಹದ್ದು ನನಗೆ ಭಯವೇ. ಯಾಕಷ್ಟೊಂದು ಭಯ? ಪ್ರತಿ ಒಂದು ಸಿಚುಯೇಷನ್ ಆಗ್ಲಿ, ಪ್ರತಿಯೊಂದು ವ್ಯಕ್ತಿಗಳಾಗ್ಲಿ, ನಿನ್ನ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಕೂಡ ನಿನ್ನ ಅನುಭವಕ್ಕಾಗಿಯೇ ಕೊಟ್ಟಿರ್ತೀನಲ್ವಾ? ಸೊ ಯಾವುದೇ ವ್ಯಕ್ತಿ ನಿನ್ನ ಜೀವನದಲ್ಲಿ ಬಂದ್ರೂ ಕೂಡ ಭಯವನ್ನ ಬಿಟ್ಟು ಏನಕ್ಕೆ ಬಂದಿದ್ದಾರೆ ಅನ್ನೋದನ್ನ ನೋಡು. ಅವರೆಲ್ಲರೂ ಕೂಡ ಪಾತ್ರಧಾರಿಗಳಷ್ಟೇ. ನಿನ್ನ ಜೀವನದಲ್ಲಿ ಏನನ್ನೋ ಒಂದು ವಿಚಾರವನ್ನ ಹೇಳ್ತಾರೆ, ಹೋಗ್ತಾರಷ್ಟೇ. ಅದಕ್ಕೆ ಭಯವನ್ನ ಪಡ್ಬೇಡ. ಎಲ್ಲರನ್ನ ನೀನು ಈಕ್ವಲ್ ಆಗಿ ನೋಡುವಂತಹ ಪ್ರಯತ್ನವನ್ನ ಮಾಡು, ಸಮವಾಗಿ ನೋಡುವಂತಹ ಪ್ರಯತ್ನವನ್ನ ಮಾಡು. ನಿನ್ನ ನೋಟದಲ್ಲಿ ವ್ಯತ್ಯಾಸವಾದಾಗ ನಿನ್ನ ಮನಸ್ಸಿನಲ್ಲಿ ಭಯ ಅನ್ನೋದು ಕಾಡುತ್ತೆ ಅಲ್ವಾ? ಯಾವುದೇ ವ್ಯಕ್ತಿ ನಿನ್ನ ಬಳಿ ಬಂದಾಗ್ಲೂ ಕೂಡ ಅಥವಾ ಯಾವುದೇ ವ್ಯಕ್ತಿ ನಿನ್ನ ಸಿಚುಯೇಷನ್ಗಳಲ್ಲಿ ಇದ್ರೂ ಕೂಡ ಅವನೊಬ್ಬ ಪಾತ್ರಧಾರಿ ಅಷ್ಟೇ ಅನ್ನೋದನ್ನ ನೀನು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಹೇಗೆ ನಿನ್ನ ಸುಖ ಮತ್ತು ಸಂತೋಷ, ಸುಖ ಬಂದಾಗ ಎಷ್ಟು ಖುಷಿಯಾಗಿರ್ತೀಯೋ, ದುಃಖ ಬಂದಾಗ ಅಥವಾ ಯಾವುದೋ ಒಂದು ಭಯ ಆವರಿಸಿದಾಗ ನೀನು ಯಾಕಷ್ಟೊಂದು ದುಃಖ ಪಡ್ತೀಯಾ? ದುಃಖ ಪಡುವಂತಹ ಅವಶ್ಯಕತೆ ಏನಿದೆ? ನೀನು ನನ್ನನ್ನೇ ಆರಾಧಿಸ್ತಾ ಇದೀಯಾ ಅಂದಮೇಲೆ, ಭಗವಾನ್ ಶ್ರೀ ವಿಷ್ಣುರವರನ್ನೇ ನೀವು ಆರಾಧಿಸ್ತಾ ಇದ್ದೀರಾ ಅಂದಮೇಲೆ, ಅವರನ್ನೇ ಪೂಜಿಸ್ತಾ ಇದ್ದೀರಾ ಅಂದಮೇಲೆ, ಹೃದಯದಲ್ಲಿ ಅವರನ್ನ ಇಟ್ಕೊಂಡಿದ್ದೀರಾ, ಅವರನ್ನೇ ನೀವು ಭಕ್ತಿಯಿಂದ ಯಾವಾಗ್ಲೂ ನೆನಪಿಸ್ಕೊತಾ ಇದ್ದೀರಾ ಅಂದಮೇಲೆ ಯಾವುದೇ ಸಿಚುಯೇಷನ್ಸ್ ಅನ್ನ ನೀವು ಸಮವಾಗಿಯೇ ನೋಡ್ಬೇಕಲ್ವಾ? ಎಲ್ಲವನ್ನ ಒಂದೇ ತರ ನೋಡ್ಬೇಕಲ್ವಾ? ಯಾಕೆ ಅಂದ್ರೆ ನಿನ್ನ ಜೀವನದಲ್ಲಿ ಕೆಲವೊಂದನ್ನ ತ್ಯಾಗ ಮಾಡುವಂತಹ ಸಂದರ್ಭಗಳು ಬಂದಾಗ ನೀನು ದುಃಖಿತನಾಗಿರುವಂತಹದ್ದನ್ನ ನಾನು ನೋಡಿದ್ದೀನಿ. ಅದು ಪ್ರೀತಿಯ ವಿಚಾರದಲ್ಲಿರ್ಬೋದು, ಆಸ್ತಿಯ ವಿಚಾರದಲ್ಲಿರ್ಬೋದು, ಫ್ರೆಂಡ್ಶಿಪ್ಪಿನ ವಿಚಾರದಲ್ಲಿರ್ಬೋದು, ಅಥವಾ ಕೆಲವೊಂದು ವಿಚಾರಗಳು, ಇಂತಹದ್ದೇ ಕೆಲವು ಕೆಲವು ವಿಚಾರಗಳಲ್ಲಿ ನೀನು ಬಿಟ್ಟು ಕೊಡುವಂತಹ ಸಂದರ್ಭಗಳು ಬಂದಾಗ ನೀನು ದುಃಖಿತನಾಗ್ತೀಯ. ಅದು ಬೇಡ. ಯಾಕೆ ಗೊತ್ತಾ ನಿಮಗೆ ದುಃಖಿತನಾಗೋದಕ್ಕೆ ಕಾರಣ ಅಥವಾ ನೀವು ದುಃಖ ಪಡೋದಕ್ಕೆ ಮೂಲವಾದಂತಹ ಕಾರಣ ಏನು ಅನ್ನೋದಾದ್ರೆ, ನೀವು ನನ್ನನ್ನು ಆರಾಧಿಸ್ತೀರಾ, ನೀವು ನನ್ನನ್ನು ಪೂಜಿಸ್ತೀರಾ, ಆದ್ರೆ ನಾನು ನಿಮ್ಮೊಳಗೆ ಇದ್ದೀನಿ ಅನ್ನೋದನ್ನ ಮರೆತು, ನಿಮಗೆ ಸಹಾಯ ಮಾಡ್ತೀನಿ ಅನ್ನೋದನ್ನ ಮರೆತು ದುಃಖವನ್ನ ಪಡ್ತೀರಾ. ಲೈಫಿನಲ್ಲಿ ಯಾರನ್ನ ನೀವು ನಂಬಿರ್ತೀರೋ ಅವರೇ ನಿಮಗೆಳಾಗ್ತಾರೆ, ಅವರಿಂದಲೇ ನಿಮಗೆ ತೊಂದರೆಗಳು ಬರ್ತಾ ಇರುತ್ತೆ, ಅವರಿಂದಲೇ ನಿಮಗೆ ಒಂದು ರೀತಿಯ ಒತ್ತಡಗಳು ಶುರು ಆಗತ್ತೆ. ಅಂದ್ರೆ ಜೀವನದಲ್ಲಿ ಯಾವುದೇ ವ್ಯಕ್ತಿಯು ನಿಮ್ಮ ಸ್ನೇಹಿತನಲ್ಲ ಅಥವಾ ಯಾವುದೇ ವ್ಯಕ್ತಿಯು ನಿಮ್ಮ ವೈರಿ ಅಲ್ಲ. ಅದೆಲ್ಲರನ್ನ ಕಳಿಸಿಕೊಟ್ಟಂತಹ ಅದೆಲ್ಲರನ್ನ ನಾನು ಕಳಿಸಿಕೊಟ್ಟಂತಹ ಪಾತ್ರಧಾರಿಗಳು ನಿನ್ನ ಜೀವನಕ್ಕಷ್ಟೇ ಅನ್ನೋದನ್ನ ಅರ್ಥ ಮಾಡ್ಕೋ. ನನಗೆ ಗೊತ್ತಿಲ್ಲದ ಹಾಗೆ ಯಾರೂ ಕೂಡ ನಿನ್ನ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ನನ್ನನ್ನು ಪೂಜೆ ಮಾಡ್ತಾ ಇದೀಯಾ ಅಂದ್ರೆ ನಾನು ನಿನ್ನ ಲೈಫಿನಲ್ಲಿ ಆಗುವಂತಹ ಪ್ರತಿಯೊಂದನ್ನು ನಾನು ನೋಡ್ತೀನಿ ಅಲ್ವಾ, ಅದನ್ಯಾಕೆ ನೆನಪಿನಲ್ಲಿ ಇಟ್ಕೋತಾ ಇಲ್ಲ? ನಿನ್ನನ್ನು ನೋಡ್ತಾ ಇದ್ದೀನಿ, ನಿನ್ನನ್ನು ಗಮನಿಸ್ತಾ ಇದ್ದೀನಿ, ಆದರೂ ಕೂಡ ನಿನ್ನ ಲೈಫ್ನಲ್ಲಿ ಯಾವುದೋ ಒಂದು ವ್ಯಕ್ತಿ ಬಂದಿದ್ದಾರೆ ಅಂದರೆ ಅದು ನಾನೇ ಕಳಿಸಿರೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಯಾವುದೋ ಒಂದು ಸಿಚುಯೇಷನ್ ಬಂದಿದೆ ಅಂದರೆ ಅದನ್ನ ನಾನೇ ಕೊಟ್ಟಿದ್ದೀನಿ ನಿಮಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ಲ. ಯಾಕೆ ನೋವನ್ನ ಪಡ್ತೀರಾ, ಸಂಕಟವನ್ನ ಪಡ್ತೀರಾ? ನನ್ನನ್ನ ಪೂಜೆ ಮಾಡ್ತಾ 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 ನಾನು ಅಂದ್ರೆ ದಯವಿಟ್ಟು ಯಾರು, ನಾನು ಮೀನ್ಸ್ ನಾನಲ್ಲ, ನಾನು ದೇವ್ರು ಅಂತ ನಾನು ಹೇಳ್ತಾ ಇಲ್ಲ, ಇದು ವಿಷ್ಣುರವರು ಹೇಳ್ತಾ ಇರುವ ಸಂದೇಶವನ್ನ ಹೇಳ್ತಾ ಇರೋದು. ಓಕೆ, ಸೊ ಫ್ಲೋನಲ್ಲಿ ಬಂದಾಗ ನಾನು ಅನ್ನೋದನ್ನ ಬಂದ್ರೆ ನಾನು ಅನ್ನೋದನ್ನ ಖಂಡಿತ ಕನ್ಸಿಡರ್ ಮಾಡಬೇಡಿ. ನಾನು ನಿಮ್ಮ ಹಾಗೆ ಒಂದು ಸಾಮಾನ್ಯ ಮನುಷ್ಯನಷ್ಟೇ. ರೀಡಿಂಗ್ ಅನ್ನ ಮಾಡುವಾಗ ಭಗವಾನ್ ವಿಷ್ಣುರವರು ನಿಮಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಕನೆಕ್ಟಿವಿಟಿಯಾಗಿ ನಾನೊಬ್ಳು ಮಾತಿನ ರೂಪದಲ್ಲಿ ಇದ್ದೀನಿ ಹೊರತು ನನ್ನದ್ಯಾವ ಪಾತ್ರವೂ ಇಲ್ಲ. ಓಕೆ, ಎಲ್ಲರೂ ಕೂಡ ಪಾತ್ರಧಾರಿಗಳಾಗಿ ಬರುವಂತಹವರು. ನಿನ್ನ ಮೈಂಡನ್ನ ರೆಸ್ಟ್ಲೆಸ್ಸಿನಲ್ಲಿ ಇಟ್ಕೋಬೇಡ. ಯಾವಾಗಲೂ ಕೂಡ ಅವ್ರು ಯಾಕೆ ಬಂದರು, ಈ ಸಿಚುಯೇಷನ್ ಯಾಕೆ ಬಂತು, ಈ ಕಷ್ಟ ಯಾಕೆ ಬಂತು, ಅದ್ಯಾಕೆ ಬಂತು, ಇದ್ಯಾಕೆ ತಗೊಳಕ್ಕಾಗ್ತಾ ಇಲ್ಲ, ಏನಪ್ಪಾ ಇದು ಟೆನ್ಷನ್ನು, ಇದು ಬೇಡ. ನೀನೇ ನನ್ನನ್ನು ಪೂಜೆ ಮಾಡುವಾಗ, ನೀನೇ ನನ್ನ ಮುಂದೆ ಬಂದು ನಿಲ್ಲುವಾಗ ಪ್ರತಿ ನಿಮಿಷದಲ್ಲಿಯೂ ಎಲ್ಲ ವಿಚಾರಗಳನ್ನು ನನ್ನ ಹತ್ರ ಹೇಳ್ತಾನೆ ಇರ್ತೀಯ. ನೀನು ಹೇಳಲಿ ಹೇಳ್ದೇ ಇರಲಿ, ಇದೆಲ್ಲವೂ ನನಗೆ ಗೊತ್ತು.
ನೀನು ನನ್ನನ್ನು ಎಷ್ಟು ಪ್ರೀತಿಸ್ತೀಯೋ, ಎಷ್ಟು ನಿಷ್ಕಲ್ಮಶವಾಗಿ ನನ್ನನ್ನು ಪೂಜೆ ಮಾಡ್ತೀಯೋ, ಹಾಗೆ ನಾನು ಕೂಡ ನಿನ್ನನ್ನು ಪ್ರೀತಿಸ್ತೀನಿ. ನಿಷ್ಕಲ್ಮಶವಾಗಿ ನಿನಗೇನು ಸಹಾಯವನ್ನು ಮಾಡಬೇಕು ಅದೆಲ್ಲವನ್ನು ನಾನು ಮಾಡ್ತೀನಿ. ಅದಕ್ಕೆ ಅಷ್ಟೊಂದು ದುಃಖ ಪಡೋದು ಬೇಡ. ಕೆಲವೊಂದು ಚಾಲೆಂಜ್ ಲೈಫ್ ಅಂದ ಮೇಲೆ ಕೆಲವೊಂದು ಕಷ್ಟಗಳು, ಕೆಲವೊಂದು ಪರೀಕ್ಷೆಗಳು ಬಂದಾಗ ಹೆದರಿ ಓಡೋಗೋ ಬದಲು, ಅಥವಾ ಹೆದರಿ ಕೂತ್ಕೊಳ್ಳೋ ಬದಲು, ಅಥವಾ ಹೆದರಿ ನಾನು ಏನು ಮಾಡೋಕ್ಕಾಗಲ್ಲ ಅನ್ನುವಂತಹ ಮಾತುಗಳನ್ನು ಆಡುವ ಬದಲು ನನಗೆಲ್ಲವೂ ಆಗತ್ತೆ ಅನ್ನೋದನ್ನ ಯಾಕೆ ಮಾಡೋಕ್ಕಾಗಲ್ಲ? ಒಂದೇ ಒಂದು ಚಿಕ್ಕ ಎಕ್ಸಾಂಪಲ್ ವಿಷ್ಣುರವರು ಕೊಟ್ಟಿರುವಂತಹ ಕಾರ್ಡಿನಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದಾರೆ. ಸಮುದ್ರ ಮಂಥನವನ್ನ ಮಾಡುವಾಗ ದೇವಾನುದೇವತೆಗಳು ಒಂದು ಕಡೆ, ರಾಕ್ಷಸರು ಒಂದು ಕಡೆ ಮಂಥನವನ್ನ ಮಾಡ್ತಾ ಇದ್ರು. ಸಮುದ್ರ ಮಂಥನವನ್ನ ಮಾಡ್ತಾ ಇದ್ರು, ಕಡಿತಾ ಇದ್ರು, ಹೌದಲ್ವಾ? ಅಂತಹ ಸಂದರ್ಭದಲ್ಲಿ ನಾನೇನೂ ಮಾಡೋಕ್ಕಾಗಲ್ಲ ಅಂತ ಕೂತಿದ್ರೆ ಅಮೃತ ಯಾರಿಗೆ ಸಿಗ್ತಾ ಇತ್ತು? ವಿಷ ಯಾರಿಗೆ ಸಿಗ್ತಾ ಇತ್ತು? ಮೋಹಿನಿಯ ಅವತಾರದಲ್ಲಿ ನಾನು ಬಂದೆ. ಮೋಹಿನಿ ಅವತಾರದಲ್ಲಿ ಬಂದಿದ್ದಕ್ಕೆ ಕಾರಣ ಏನು? ಕಾರಣ, ಅಮೃತ ಯಾವಾಗಲೂ ಕೂಡ ದೇವಾನುದೇವತೆಗಳ ಪಾಲು. ಅದೇ ಅಮೃತ ರಾಕ್ಷಸರಿಗೆ ಸಿಕ್ಕಿದ್ರೆ ಭೂಮಂಡಲದಲ್ಲಿ ಈ ಒಂದು ಶಾಂತಿಯೇ ಇರ್ತಾ ಇರಲಿಲ್ಲ, ಸಮಾಧಾನ ಇರ್ತಾ ಇರಲಿಲ್ಲ. ಅವರು ಆಡುವಂತಹ ಕೆಲವೊಂದು ನಡವಳಿಕೆಗಳು ಯಾವಾಗ ದೈವತ್ವಕ್ಕೆ ಇಷ್ಟವಾಗೋದಿಲ್ವೋ ಆವಾಗ ಖುದ್ದಾಗಿ ನಾನೇ ಮೋಹಿನಿಯ ಅವತಾರವನ್ನ ಪಡೆದು ಬರಬೇಕಾಯ್ತು. ಮೋಹಿನಿಯ ಅವತಾರದಲ್ಲಿ ನಿಷ್ಕಲ್ಮಶವಾಗಿದ್ದಂತಹ ದೇವಾನುದೇವತೆಗಳು ಅಮೃತವನ್ನ ಪಡ್ಕೊಂಡ್ರು. ಅದೇ ನಾನು, ನನ್ನದು, ನನ್ನಿಂದ ಮೋಹಗಳಿಗೆ ಒಳಗಾಗುವಂತಹ ರಾಕ್ಷಸರು ವಿಷವನ್ನ ಪಡ್ಕೊಂಡ್ರು. ಅಂತಹ ಒಂದು ಸಿಚುಯೇಷನ್, ಅಂತಹ ಒಂದು ಕಠಿಣವಾದಂತಹ ಪರಿಸ್ಥಿತಿಯನ್ನೇ ನಾವು ನಿಭಾಯಿಸ್ತೀವಿ ಅನ್ನೋದಾದ್ರೆ, ನಿನ್ನ ಜೀವನದಲ್ಲಿ ಬರುವಂತಹ ಕೆಲವೊಂದು ಕಷ್ಟಗಳನ್ನ ಯೋಚನೆ ಮಾಡಿ ನಿಭಾಯಿಸೋದಕ್ಕೆ ಆಗೋದಿಲ್ವಾ ಮಗು? ಯಾಕಾಗೋದಿಲ್ಲ?
ಎಲ್ಲವೂ ಕೂಡ ನಮ್ಮ ಆಲೋಚನಾ ಲಹರಿಗಳ ಮೇಲೆ ಇರುತ್ತೆ. ಒಂದು ಸಿಚುಯೇಷನ್ಸ್ ನಮ್ಮ ಮುಂದೆ ಎದುರಾಗಿದೆ ಅಂದ್ರೆ ಅದನ್ನ ನಾವು ಹೇಗೆ ಬೇಕಾದ್ರೂ ಮುಂದುವರಿಸ್ಕೊಂಡು ಹೋಗ್ಬೋದು. ಈಗ ಇಬ್ಬರು ಜಗಳ ಮಾಡ್ತಾ ಇದ್ದಾರೆ ಅಂದ್ರೆ ಆ ಜಗಳವನ್ನ ಇಬ್ಬರಲ್ಲಿ ಒಬ್ಬರು ಮನಸ್ಸು ಮಾಡಿದ್ರೆ ನಿಲ್ಲಿಸ್ಬೋದು, ಹೌದಲ್ವಾ? ಒಬ್ಬರು ಮಾತಾಡ್ಲಿಲ್ಲ ಅಂದ್ರೆ ಇನ್ನೊಬ್ಬರು ಎಷ್ಟೇ ಮಾತಾಡ್ತಾ ಇದ್ರು ಏನ್ ಮಾತಾಡ್ಲಿಲ್ವಲ್ಲ ಸುಮ್ನಾಗ್ಬಿಡೋಣ ಅಂತ ಸುಮ್ನಾಗ್ತಾರೆ, ಹೌದಲ್ವಾ? ನಾವು ಒಂದು ಒಂದು ಉದಾಹರಣೆಗಳನ್ನ ಕೊಡ್ತಾ ಇರೋದು. ಹಾಗೆ ನಿನ್ನ ಜೀವನದಲ್ಲಿ ಏನೋ ಒಂದು ಕಷ್ಟಗಳು ಬಂದಿದೆ ಅಥವಾ ಯಾರಿಂದನೂ ನಿನ್ಗೆ ತೊಂದರೆ ಆಗ್ತಾ ಇದೆ ಅಂದ್ರೆ ನೀನು ಯೋಚನೆ ಮಾಡು, ಅವರಿಂದ ದೂರ ಹೋಗ್ಬೇಕಾ ಅಥವಾ ಅವ್ರ ಹತ್ರನೇ ಇದ್ರು ಸೈಲೆಂಟ್ ಆಗಿ ಇರ್ಬೇಕಾ ಅಥವಾ ಅವರನ್ನ ನೆಗ್ಲೆಕ್ಟ್ ಮಾಡ್ಬೇಕಾ? ಇದನ್ನ ಕರೆಕ್ಟಾಗಿ ಯೋಚನೆಯನ್ನ ಮಾಡು. ನನ್ನಿಂದ ಆಗಲ್ಲ ಅಲ್ಲ, ಎಲ್ಲವೂ ಕೂಡ ನಿನ್ನಿಂದ ಆಗತ್ತೆ. ಆದ್ರೆ ನೀನು ಯೋಚನೆ ಮಾಡಲ್ಲ. ಕೆಲವೊಂದು ಚಾಲೆಂಜಸ್ಗಳು, ಕೆಲವೊಂದು ಪರೀಕ್ಷೆಗಳು ನಿನ್ನ ಮುಂದೆ ಬಂದಾಗ ಮಗು, ನೀನು ಭಯಪಟ್ಟು ನಿಲ್ಲೋದನ್ನ ಕಡಿಮೆ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಒಂದು ಲೈಫನ್ನ ಮುಂದುವರಿಸ್ಕೊಂಡು ಹೋಗುವಾಗ ಪರೀಕ್ಷೆಗಳ ಮೇಲೆ ಪರೀಕ್ಷೆಗಳು ಬರುತ್ತೆ, ವ್ಯಕ್ತಿಗಳಿಂದ ವ್ಯಕ್ತಿಗಳ ಬದಲಾವಣೆಗಳಾಗ್ತಾ ಇರುತ್ತೆ. ಆ ಬದಲಾವಣೆಗಳನ್ನ ಗಮನಿಸಿ ಮುಂದುವರಿಸ್ಕೊಂಡು ಹೋಗ್ಬೇಕು ನಿನ್ನ ಜೀವನವನ್ನೇ ಹೊರತು ಆಗೋದಿಲ್ಲ ಅನ್ನೋದಲ್ಲ. ಪ್ರತಿ ಬಾರಿಯೂ ನೀನು ನನ್ನ ಮುಂದೆ ಬಂದು ನಿಲ್ತೀಯ, ನನ್ನ ಮುಂದೆ ಬಂದು ದೇವ್ರೇ ನನಗೆ ಯಾಕಪ್ಪ ಈ ಕಷ್ಟ, ಅವರಿಂದ ಕಷ್ಟ, ಇವರಿಂದ ಕಷ್ಟ, ನನಗೆ ಈ ಸಿಚುಯೇಷನ್ ಇಂದ ಕಷ್ಟ, ಇದರಿಂದ ಕಷ್ಟ, ಅದರಿಂದ ಕಷ್ಟ, ಎಷ್ಟು ಕಷ್ಟಗಳನ್ನ ಹೇಳ್ತೀಯ ಮಗು. ಯಾವುದೇ ಸಿಚುಯೇಷನ್ನು ಯಾವುದೇ ವ್ಯಕ್ತಿ ಬರ್ತಾ ಇರೋದು ನನಗೆ ಗೊತ್ತಿಲ್ಲದ ಹಾಗೆ ಬರ್ತಾ ಇಲ್ಲ ನಿನ್ನ ಜೀವನಕ್ಕೆ. ನನಗೆ ಗೊತ್ತಿದ್ದೇ ಅವರು ಬರ್ತಾ ಇರೋದು, ನಾನೇ ಕಳಿಸ್ತಾ ಇರೋದು. ಅಂದ ಮೇಲೆ ನೀನು ನನ್ನ ಭಕ್ತನಾಗಿ, ನೀನು ನನ್ನ ಪ್ರೀತಿ ಪಾತ್ರರಾಗಿ ಏನ್ ಮಾಡ್ಬೇಕು? ಯೋಚನೆ ಮಾಡ್ಬೇಕು. ನಾನೆಷ್ಟು ಪ್ರೀತಿಸ್ತೀನಿ, ನನ್ನ ಹೃದಯದಲ್ಲಿ ಶ್ರೀ ಮಹಾವಿಷ್ಣುವೇ ಇದ್ದಾರೆ. ಎಂತೆಂಥ ಸಿಚುಯೇಷನ್ಗಳಲ್ಲಿ ಶ್ರೀ ಮಹಾವಿಷ್ಣುರವರು ಅದ್ಭುತವಾದಂತಹ ಆಲೋಚನೆಗಳನ್ನ ಮಾಡಿ ಎಂತೆಂಥ ಕಷ್ಟಗಳು ಬಂದಂತಹ ಸಂದರ್ಭದಲ್ಲಿಯೂ ಕೂಡ ಯೋಚನೆ ಮಾಡಿ ಮುನ್ಮುಂದಕ್ಕೆ ಮುನ್ಮುಂದಕ್ಕೆ ಎಲ್ಲವನ್ನ ಕೂಡ ಸರಿಯಾದ ದಾರಿಯಲ್ಲೇ ತಗೊಂಡು ಹೋಗಿ ಎಲ್ಲದರಲ್ಲಿಯೂ ಗೆಲುವನ್ನ ಮಹಾವಿಷ್ಣುರವರು ಸಾಧಿಸಿದ್ದಾರೆ, ಹೌದಲ್ವಾ? ಅದೇ ತರಹ ಮಹಾವಿಷ್ಣುವಿನ ಭಕ್ತನಾಗಿ ಮಗುವಾಗಿ ಯೋಚನೆ ಮಾಡಬಾರ್ದ? ಜೀವನ ಒಂದು ಪರೀಕ್ಷೆಗಳ ಸಾಲು, ಜೀವನ ಒಂದು ಅನುಭವದ ಗಂಟು, ಇದ್ಯಾವುದು ಬೇಡವಾ ಮಗು ನಿನಗೆ? ಜೀವನದಲ್ಲಿ ನಾನು ನಿನಗೆ ಸುಖವನ್ನ ಕೊಡ್ತೀನಿ, ಸಂತೋಷವನ್ನ ಕೊಡ್ತೀನಿ, ಆಸ್ತಿಯನ್ನ ಕೊಡ್ತೀನಿ, ನೀನು ಕೇಳಿದಂತಹ ಎಲ್ಲವನ್ನ ಕೊಡ್ತೀನಿ. ಆದರೆ ನಾನು ಅನುಭವವನ್ನ ಕೊಡೋದಿಲ್ಲ ಅಂದರೆ ನಿನ್ನ ಬದುಕೇ ಶೂನ್ಯ ಅಲ್ವಾ ಮಗು? ಅನುಭವವೇ ಇಲ್ಲದ ಜೀವನ ಬದುಕಿಗೊಂದು ಅರ್ಥನ? ಭೂಲೋಕಕ್ಕೆ, ಭೂಮಂಡಲಕ್ಕೆ ಬಂದಂತಹ ಅಥವಾ ಲೌಕಿಕ ಜೀವನಕ್ಕೆ ಬಂದಂತಹ ಪ್ರತಿ ಒಂದು ಪ್ರಾಣಿ, ಪಕ್ಷಿ, ಮನುಷ್ಯ ಯಾರೇ ಆಗಲಿ ಅವರಿಗೆ ಅನುಭವದೇ ಒಂದು ಜೀವನದ ಪಾಠ ಆಗಿರಬೇಕು. ಅದೆಲ್ಲದಕ್ಕೂ ಹೆದರುವಂತಹ ಅಗತ್ಯ ಏನೂ ಇಲ್ಲ. ನಿನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೋ. ನೀನು ನನ್ನನ್ನು ನಿಷ್ಕಲ್ಮಶವಾಗಿ ಪೂಜಿಸ್ತಾ ಇದೆಯಾ, ನಿಷ್ಕಲ್ಮಶವಾಗಿ ನೀನು ನನ್ನ ಪ್ರೀತಿಸ್ತಾ ಇದೆಯಾ ಅಂದರೆ ಪ್ರತಿ ಒಂದು ನಿಮಿಷದಲ್ಲಿಯೂ ಮಗು ನಾನು ನಿನ್ನ ಜೊತೆಯೇ ಇರ್ತೀನಿ. ಆದರೆ ನಿನ್ನ ಅನುಭವಗಳಿಗೆ ಅಡ್ಡಗಾಲಾಗಿ ನಿಲ್ಲಲ್ಲ. ಯಾಕಂದರೆ ನಾನು ನಿನ್ನ ತಂದೆ, ನಾನು ನಿನ್ನ ತಾಯಿಯೂ ಹೌದು. ತಾಯಿಯಾದವರು ತಂದೆಯಾದವರು ಎಲ್ಲರೂ ಕೂಡ ಹೇಳೋದೇನು ಅಂದರೆ, ತಪ್ಪುಗಳು ಆದಾಗ ಸರಿ ಮಾಡ್ಕೋಬೇಕು, ಜೀವನದಲ್ಲಿ ಒಂದೊಂದು ಹೆಜ್ಜೆಗಳನ್ನು ಇಡಬೇಕು. ಹೌದಾ? ಅದನ್ನೇ ನಾನು ನಿನಗೆ ಹೇಳ್ತಾ ಇದ್ದೀನಿ ಮಗು. ನೀನು ನನ್ನನ್ನು ಪೂಜಿಸ್ತೀಯ, ಆರಾಧಿಸ್ತೀಯ, ಪ್ರೀತಿಸ್ತೀಯ, ಮನಸ್ಸಿನಲ್ಲಿ ಇಟ್ಕೊಂಡು ನನ್ನದೇ ಧ್ಯಾನದಲ್ಲಿ ಇರ್ತೀಯ, ಜಪವನ್ನ ಮಾಡ್ತೀಯ, ಮಂತ್ರವನ್ನ ಹೇಳ್ತೀಯ. ಹಾಗಂತ ನಾನು ಅನುಭವವನ್ನ ಕೊಡದೇ ಇರಕ್ಕಾಗುತ್ತಾ ಮಗು? ಅರ್ಥ ಮಾಡ್ಕೋ, ಜೀವನದಲ್ಲಿ ಅನುಭವ ಅನ್ನೋದು ತುಂಬ ಮುಖ್ಯ ಇರತ್ತೆ. ಇದು ನಿನ್ನ ಅನುಭವಗಳ ಕೆಲವೊಂದು ಸಿಚುಯೇಷನ್ಗಳನ್ನು ಅರ್ಥ ಮಾಡಿಕೊಂಡು ಮುನ್ಮುಂದಕ್ಕೆ ಬಾ. ಜೀವನ ಅನ್ನೋದು ಒಂದು ದೃಢ ನಿರ್ಧಾರವನ್ನು ಮಾಡಿ ಮುಂದುವರಿಸಿಕೊಂಡು ಹೋಗುವಂಥದ್ದು. ಇಲ್ಲಿ ಯಾವುದೇ ಸಂಬಂಧಗಳ ಬಂಧಗಳನ್ನು ಇಟ್ಕೋಕೂಡ್ದು. ಯಾಕಂದರೆ ಯಾವುದು ಶಾಶ್ವತ ಅಲ್ಲ. ನೀವು ಯಾರನ್ನ ಪ್ರೀತಿಸ್ತೀರೋ ಅವರು ಮುಂದಿನ ದಿನಗಳಲ್ಲಿ ಅವರೇ ನಿಮ್ಮನ್ನ ದ್ವೇಷಿಸ್ತಾರೆ. ನೀನು ಯಾರನ್ನ ಸ್ನೇಹಿತ ಅಂತ ಕರಿತೀಯೋ ಅವರೇ ಮುಂದಿನ ದಿನಗಳಲ್ಲಿ ನಿನ್ನ ಶತ್ರುವಾಗಿ ಪರಿಣಮಿಸ್ತಾರೆ. ಯಾರನ್ನ ನೀನು ಸಾಯುವವರೆಗೂ ಇರುತ್ತೀಯಾ ಅಂತ ಹೇಳ್ತೀಯೋ, ಸಾಧ್ಯ ಇಲ್ಲ ಮಗು.
ಸುಳ್ಳು, ಎಲ್ಲವೂ ಸುಳ್ಳು. ನೀನು ಬರುವಾಗ ಒಬ್ಬ, ಹೋಗುವಾಗ ಒಬ್ಬ. ಈ ಮಧ್ಯದಲ್ಲಿ ನಿನಗೆ ಕೊಟ್ಟಿದ್ದು ನಾನು ಸಂಬಂಧಗಳ ಒಂದು ಎಣೆಗಳನ್ನು ಕೊಟ್ಟಿದ್ದೇನಷ್ಟೇ. ಸಂಬಂಧಗಳ ಎಣೆಗಳಲ್ಲಿ ಬದುಕೋದಿಕ್ಕೆ ಒಂದು ಸಂಬಂಧಗಳು ಬೇಕು, ಆ ಸಂಬಂಧಗಳಲ್ಲಿ ಇರ್ತೀಯ. ಆದರೆ ಅದೇ ಸಂಬಂಧಗಳು ನಿನ್ನನ್ನು ಚುಚ್ಚೋದಕ್ಕೆ ಬಂದಾಗ, ನಿನ್ನನ್ನು ಹಿಂಸೆ ಮಾಡೋದಕ್ಕೆ ಬಂದಾಗ, ನಿನ್ನನ್ನು ನೋಯಿಸೋದಕ್ಕೆ ಬಂದಾಗ ನೀನೇನು ಮಾಡಬೇಕು? ಅದನ್ನು ಮಾಡು. ಸಮಾಧಾನವಾಗಿ ಇರು, ಭಯವನ್ನು ಪಡಬೇಡ. ಎಲ್ಲ ವಿಚಾರಗಳು ನನಗೆ ಗೊತ್ತಿದೆ ಮಗು, ಆದರೆ ನಾನು ಈ ಒಂದು ಕಷ್ಟದಿಂದ ಹೇಗೆ ಆಚೆ ಬರೋದು ಅಂತ ನೀನು ಯಾವಾಗ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀಯೋ ಆ ಯೋಚನೆಗಳಲ್ಲಿ ನಾನಿದ್ದೇನೆ. ಆ ಯೋಚನೆಗಳಲ್ಲಿ ನಾನು ನಿನಗೆ ಉತ್ತರವನ್ನು ಕೊಡ್ತೇನೆ. ಜೀವನದಲ್ಲಿ ಬರುವಂತಹ ಪ್ರತಿ ಒಂದು ಹೆಜ್ಜೆಗಳನ್ನು ಖುಷಿಯಿಂದಲೇ ಮುಂದೆ ಇಟ್ಟು ಅದರ ಅನುಭವವನ್ನು ಪಡ್ಕೊಂಡು ನಿನ್ನ ಲೈಫಿನ ಕೆಲವೊಂದು ಅರ್ಥಗಳನ್ನು ಪಡ್ಕೊಂಡು ಮುಂದಕ್ಕೆ ಮುಂದಕ್ಕೆ ಬಾ ಮಗು ಅನ್ನೋದನ್ನು ಹೇಳ್ತಾ ಇದ್ದಾರೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಭಗವಾನ್ ಶ್ರೀ ವಿಷ್ಣುರವರು ಏನು ನಿಮಗೆ ನೇರ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವೇ ನೋಡ್ತಾ ಹೋಗಿ. ಭೂಮಿಗೆ ಯಾವ ಬೀಜವನ್ನು ಬಿತ್ತುತ್ತೀರೋ ಅದೇ ಗಿಡವೇ ಬರುತ್ತೆ ಅಲ್ವಾ ಮಗು? ಯೋಚನೆ ಮಾಡು. ನೀನು ಏನು ಮಾಡಿದ್ಯೋ ಅದರ ಪ್ರತಿಫಲವನ್ನಷ್ಟೇ ಅನುಭವಿಸ್ತಾ ಇದೆಯಾ ಅಲ್ವಾ? ಅಂದರೆ ನೀನು ಏನು ನಿನ್ನ ಜೀವನದಲ್ಲಿ ಕೊಟ್ಟಿದ್ದೋ ಅದೇ ನಿನ್ನ ಜೀವನಕ್ಕೆ ಬರ್ತಾ ಇದೆ ಅಲ್ವಾ ಮಗು? ಯೋಚನೆ ಮಾಡು. ನೀನು ನಿನ್ನ ಜೀವನದಲ್ಲಿ ಕೆಲವು ಆಟಗಳನ್ನು ಆಡುವಾಗ ಮುಂದೆ ಏನಾಗಬಹುದು ಅನ್ನೋದರ ಗಮನವೇ ಇಲ್ಲದ ಹಾಗೆ ಆಟ ಆಡ್ತಿದ್ದ. ಆಟವೆಂದರೆ ನೀವು ತಗೊಳ್ಳುವಂತಹ ಕೆಲವೊಂದು ಮೂವ್, ಕೆಲವೊಂದು ವಿಚಾರಗಳ ಮುಂದುವರಿಕೆಗಳನ್ನು ನಿನ್ನ ಜೀವನದಲ್ಲಿ ಮಾಡುವಾಗ ದೇವರಿದ್ದಾನೆ ಅನ್ನುವಂತಹ ಭಯ ಇರಲಿಲ್ವಾ ಮಗು ನಿನಗೆ? ಎಲ್ಲ ನಿರ್ಧಾರವನ್ನ ನೀನೇ ಮಾಡ್ತಿದ್ದೆ ಅಲ್ಲಪ್ಪ.
ಯಾವುದೇ ಮುಂದುವರಿಕೆಗಳನ್ನ ಮಾಡುವಾಗ ಮುಂದೇನಾಗತ್ತೆ ಅನ್ನುವಂತಹ ಯೋಚನೆ ಮಾಡದೆ ಭಗವಂತ ನನ್ನನ್ನು ನೋಡ್ತಾ ಇದ್ದಾನೆ ಅನ್ನುವಂತಹ ಅರಿವೇ ಇಲ್ಲದ ಹಾಗೆ ತಗೊಂಡಂತಹ ಕೆಲವು ನಿರ್ಧಾರಗಳೇನು ಭ್ರಮೆಯಾಗಿತ್ತ? ಭ್ರಮೆಯಲ್ಲಿ ತಗೊಂಡ ನಿರ್ಧಾರವ? ಈಗ ನನ್ನ ಜೀವನದಲ್ಲಿ ಕಷ್ಟ ಅಂತ ಇದೆಯಾ, ದುಃಖ ಅಂತ ಇದೆಯಾ, ನೋವು ಅಂತ ಇದೆಯಾ? ಇದಕ್ಕೊಂದು ಉದಾಹರಣೆ ಇದೆ. ಕೌರವರು, ಪಾಂಡವರು ಇವರಿಬ್ಬರ ನಡುವೆ ಕುರುಕ್ಷೇತ್ರ ಯುದ್ಧ ಆಗೋದಕ್ಕೆ ಕಾರಣ ಏನು? ಅವರಾಡಿದಂತಹ ಆಟವಲ್ಲವೇ? ಪಗಡೆ ಆಟ ಆಡುವಾಗ ಯಾರನ್ನ ಪಣಕ್ಕಿಡಬೇಕು, ಏನನ್ನ ಪಣಕ್ಕಿಡ್ತಾ ಇದ್ದೀವಿ, ಮುಂದೆ ಅದರ ಫಲಿತಾಂಶವೇನು ಅಂತ ಗಮನಿಸದೆ ಇಟ್ಟಂತಹ ಕೌರವರ ಪಾಂಡವರ ಪರಿಸ್ಥಿತಿ ಏನಾಯ್ತು? ಅದೇ ನಿನಗಾಗಿರುವಂತಹ ಪರಿಸ್ಥಿತಿ ಈಗ. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳನ್ನ ನಿನ್ನ ಜೀವನದಲ್ಲಿ ಯೋಚನೆ ಮಾಡದ ಹಾಗೆ ತಗೊಂಡಿದ್ದೀಯಾ. ಯಾವ ಬೀಜವನ್ನ ನೀನು ಭೂಮಿಗೆ ಬಿತ್ತಿದ್ಯೋ, ಅಂದ್ರೆ ಏನನ್ನ ನೀನು ಯೂನಿವರ್ಸಿಗೆ ಕೊಡ್ತೀಯೋ, ಪ್ರಕೃತಿಗೆ ಕೊಡ್ತೀಯೋ, ಅಥವಾ ಏನಾಗಿ ನೀನು ಮುಂದುವರಿಸ್ಕೊಂಡು ನಿನ್ನ ಜೀವನವನ್ನ ಹೋಗ್ತಾ ಇರ್ತೀಯೋ ಅದಕ್ಕೆ ನಾನು ಪ್ರತಿಫಲವನ್ನ ಕೊಡುವಂತಹದ್ದು. ಪ್ರತಿಯೊಂದಕ್ಕೂ ಕೂಡ ಶಿಕ್ಷೆಯೂ ಇದೆ, ಫಲವೂ ಇದೆ. ನಿನ್ನ ಜೀವನದಲ್ಲಿ ಈ ಒಂದು ಅಸ್ತವ್ಯಸ್ತ, ಏನೋ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನೋವುಗಳ ಮೇಲೆ ನೋವುಗಳು, ಯಾರು ನಿನ್ನನ್ನ ಪ್ರೀತಿಸ್ತಾ ಇಲ್ಲ, ಇದೆಲ್ಲವನ್ನ ಹೇಳುವಂತಹ ನೀನು ನಿನ್ನ ಟೈಮಿನಲ್ಲಿ ಮಾಡುವಂತಹ ಕೆಲಸಗಳೇನೇ ಆಗಿತ್ತು, ಎಲ್ಲವೂ ಕಂಟ್ರೋಲ್ ತಪ್ಪಿದ್ದಂತಹ ಕೆಲಸಗಳೇ ಆಗಿತ್ತು. ಯಾವುದನ್ನು ಕೂಡ ಯೋಚನೆ ಮಾಡದೆ, ಒಂದು ಕ್ಷಣವೂ ಕೂಡ ಯೋಚನೆ ಮಾಡದೆ ತಗೊಂಡಂತಹ ಕೆಲವೊಂದು ಮುಂದುವರಿಕೆಗಳು ಈವಾಗ ನಿನಗೆ ಕಷ್ಟ ಕೊಡ್ತಾ ಇದೆ. ಅದರ ಬಗ್ಗೆ ಗಮನವನ್ನ ಕೊಡು ಮಗು. ಯಾಕಂದ್ರೆ ಯಾರಿಗೂ ನಾನು ಸುಮ್ನೆ ಸುಮ್ನೆ ಕಷ್ಟವನ್ನ ಕೊಡೋದಿಲ್ಲ, ಅಥವಾ ಯಾರಿಗೆ ನಾನು ಸುಮ್ನೆ ಸುಮ್ನೆ ದುಃಖವನ್ನ ಕೊಡೋದಿಲ್ಲ, ಅಥವಾ ಯಾರಿಗೋ ನಾನು ಅನಾರೋಗ್ಯವನ್ನ ಸುಮ್ನೆ ಸುಮ್ನೆ ಕೊಡೋದಿಲ್ಲ. ನೀನೇನನ್ನ ಕೊಟ್ಟಿತ್ತೋ ಅದನ್ನು ವಾಪಸ್ ನಿನಗೆ ಕೊಡ್ತಾ ಇರ್ತೀನಿ ಅಷ್ಟೇ.
ನಾನೇನು ಮಾಡಿಲ್ಲ, ಅಯ್ಯೋ ನನ್ನ ಜೀವನದಲ್ಲಿ ನಾನೇನು ತಪ್ಪು ಮಾಡಿಲ್ಲ, ಇದೇನಿದು ಅನ್ನುವಂತಹ ಯೋಚನೆ ನಿನ್ನಲ್ಲಿ ಇದ್ರೆ ಅದು ನೀನು ಮರೆತಂತಿದೆ. ನಿನ್ನಿಂದ ಯಾರಿಗೆ ತೊಂದರೆ ಆಯ್ತು, ನಿನ್ನಿಂದ ಯಾರಿಗೆ ನೋವಾಯ್ತು, ನಿನ್ನಿಂದ ಯಾರಿಗೆ ಮೋಸ ಆಯ್ತು, ಅದರ ಬಗ್ಗೆ ಗಮನವನ್ನ ಕೊಡು ಮಗು. ಮರಿಬೇಡ, ಹಿಂದಕ್ಕೆ ಹೋಗು. ನಿನ್ನ ಜೀವನದಲ್ಲಿ ನೀನು ಮಾಡಿದಂತಹ ರೀತಿ, ನೀನು ನಡ್ಕೊಂಡಂತಹ ರೀತಿ ಇವತ್ತಿನ ಪ್ರತಿಫಲಕ್ಕೆ ಕಾರಣ, ಇವತ್ತಿನ ಪರಿಸ್ಥಿತಿಗೆ ಕಾರಣ. ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಭಗವಾನ್ ಶ್ರೀ ವಿಷ್ಣುರವರು ಹೇಳ್ತಾ ಇರೋದು, ಪ್ರೀತಿಯ ವಿಚಾರದಲ್ಲಿ ಮೋಸ ಮಾಡಿರುವಂತಹ ಸಾಧ್ಯತೆಗಳು ಇದೆ, ನಂಬಿಸಿ ಮೋಸ ಮಾಡಿರುವಂತಹ ಸಾಧ್ಯತೆಗಳು ಇದೆ. ಅದನ್ನೇ ಈಗ ನೀವು ಪ್ರತಿಫಲವಾಗಿ ಪಡ್ಕೋತಾ ಇರುವಂಥದ್ದು. ಅದು ನೀವು ಅಕ್ಸೆಪ್ಟ್ ಮಾಡ್ತಿರೋ ಅಕ್ಸೆಪ್ಟ್ ಮಾಡೋದಿಲ್ವೋ ಅದು ನಿಮಗೆ ಬಿಟ್ಟಿದ್ದು. ಧರ್ಮ, ಧರ್ಮದ ರೀತಿ, ಇದೆಲ್ಲದರ ಬಗ್ಗೆ ಗಮನ ಇರಬೇಕು. ಯಾವುದೇ ವ್ಯಕ್ತಿ ಯಾವುದೇ ಕೆಲಸವನ್ನ ಮಾಡಿದ್ರು ಧರ್ಮದ ವಿರೋಧಿಯಾಗಿ ಕೆಲಸವನ್ನ ಮಾಡಿದ್ರೆ ನಾನಲ್ಲಿಗೆ ಬರ್ತೀನಿ, ನಾನು ಬರ್ತೀನಿ. ನನ್ನನ್ನು ನಂಬಿ ಯಾರು ನನ್ನನ್ನು ಪೂಜಿಸ್ತಾರೋ, ಯಾರು ನನ್ನನ್ನು ನಂಬಿರ್ತಾರೋ, ಯಾರು ನನ್ನನ್ನು ಆರಾಧಿಸ್ತಾರೋ, ಯಾರು ನನ್ನನ್ನು ಜಪ ಮಾಡ್ತಾ ಇರ್ತಾರೋ, ಆ ವ್ಯಕ್ತಿ ಎಷ್ಟೇ ಕಷ್ಟದಲ್ಲಿದ್ರು, ಎಷ್ಟೇ ನೋವಿನಲ್ಲಿದ್ರು, ಎಷ್ಟೇ ಶಕ್ತಿ ಇಲ್ಲದ ವ್ಯಕ್ತಿ ಆಗಿದ್ರೂ ಕೂಡ ನಾನು ಅವರನ್ನ ಕಾಪಾಡ್ತೀನಿ. ಎಂತೆಂತಹ ಪರಿಸ್ಥಿತಿಗಳಲ್ಲಿ ಎಷ್ಟೋ ಜನರಿಗೆ ನನ್ನ ಸಹಾಯದಿಂದ ಸಮಾಧಾನ ಸಿಕ್ಕಿದೆ. ಏನೂ ಇಲ್ಲದೆ ನನ್ನನ್ನು ನಂಬಿ ಎಲ್ಲವನ್ನ ಪಡ್ಕೊಂಡಿರುವಂತಹ ವ್ಯಕ್ತಿಗಳು ಇದ್ದಾರೆ. ಅದು ನಿಮಗೂ ಗೊತ್ತು, ನಿನಗೂ ಗೊತ್ತಲ್ವ ಮಗು? ಆದ್ರೆ ಧರ್ಮದ ವಿರೋಧವಾಗಿ ಯಾರೆಲ್ಲ ಕೆಲಸಗಳನ್ನ ಮಾಡ್ತಾರೋ, ದೈವತ್ವದ ವಿರೋಧವಾಗಿ ಯಾರೆಲ್ಲ ಮಾತುಗಳನ್ನ ಆಡ್ತಾರೋ ಅವರೆಲ್ಲರಿಗೂ ಶಿಕ್ಷೆಯ ರೂಪದಲ್ಲಿ ನಾನೇ ಬರುವಂಥದ್ದು. ಜೀವನದಲ್ಲಿ ನೀನು ಏನು ಮಾಡಿದ್ದೆ, ಯಾಕೆ, ಯಾವುದಕ್ಕೆ ಶಿಕ್ಷೆ, ಇದೆಲ್ಲವನ್ನ ನಾನು ನೆನಪಿಸ್ತೀನಿ. ನೀನು ಮರ್ತಿರಬಹುದು, ಆದ್ರೆ ನಾನು ನೆನಪಿಸ್ತೇನೆ.
ನಿನ್ನಿಂದ ಯಾರಿಗೆ ನೋವಾಯ್ತು, ಯಾರು ಅಸಮಾಧಾನ ಪಟ್ಟರು ಅದನ್ನ ಯೋಚಿಸಿ, ಅದರ ಬಗ್ಗೆ ಗಮನಿಸಿ, ಅದು ಏನನ್ನ ಸರಿ ಮಾಡಬೇಕೋ ಅದನ್ನ ಸರಿ ಮಾಡಿ ಮುಂದಕ್ಕೆ ಹೋಗುವ ಪ್ರಯತ್ನವನ್ನ ಮಾಡು. ಬಹಳಷ್ಟು ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡಿದ್ದೀಯ ಮಗು. ಈಗ ನಿನ್ನ ಜೀವನದಲ್ಲಿ ಹಲವಾರು ಕಷ್ಟಗಳು ಬರ್ತಾ ಇದೆ. ಆ ಕಷ್ಟಕ್ಕೆ ಕಾರಣ ನಾನಲ್ಲ, ನೀನೇ ಮಾಡಿದಂತಹ ತಪ್ಪುಗಳಿಗೆ ಈಗ ಕಷ್ಟಪಡ್ತಾ ಇರೋದು. ಈಗಲೂ ಹೇಳ್ತಾ ಇದ್ದೇನೆ, ನೀನು ಯಾರಿಗೆ ತೊಂದರೆಯನ್ನ ಕೊಟ್ಟಿದ್ದೋ, ಯಾರಿಗೆ ಹೀನಾಮಾನವಾಗಿ ಅಂದಿದ್ದೋ, ಯಾರನ್ನ ನೀನು ಅವಮಾನಿಸಿದ್ದೋ, ಯಾರು ನನ್ನನ್ನ ಪೂಜೆ ಮಾಡ್ತಾ ಇದ್ರೋ ಅವರಿಗೆ ಏನು ಅಗೌರವವನ್ನ ರೀತಿಯಲ್ಲಿ ನಡ್ಕೊಂಡಿದ್ದೋ ಅದೆಲ್ಲವನ್ನ ಯೋಚನೆ ಮಾಡಿ ಸರಿ ಮಾಡ್ಕೋಬೇಕು. ಮಾಡಿಕೊಂಡಾಗ ನಿನ್ನ ಜೀವನವೂ ಕೂಡ ಸಾರ್ಥಕತೆಯ ರೂಪಕ್ಕೆ ಬರುತ್ತೆ, ನಿನ್ನೆಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲದಿದ್ರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ಅನುಭವಿಸಬೇಕಾಗತ್ತೆ. ಯಾಕಂದ್ರೆ ಧರ್ಮದ ವಿರೋಧವಾಗಿ ನಿಂತಿರುವ ಯಾವುದೇ ವ್ಯಕ್ತಿಗೂ ನಾನು ಸಹಾಯವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೈವತ್ವದ ವಿರೋಧವಾಗಿ ನಿಂತಿರುವಂತಹ ಯಾವುದೇ ವ್ಯಕ್ತಿಗೂ ನಾನು ಸಹಾಯವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೈವವನ್ನ ನಂಬಿ ಬದುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ದ್ರೋಹವನ್ನ ಮಾಡಿದ್ರೂ ಕೂಡ ನಾನು ನಿನಗೆ ಸಹಾಯವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಮಗು. ನಾನು ಏನು ಹೇಳ್ತಾ ಇದ್ದೀನೋ ಅದನ್ನ ಕರೆಕ್ಟಾಗಿ ನಿನ್ನ ಜೀವನದಲ್ಲಿ ಗಮನಿಸಿ ನೀನು ಅದನ್ನ ಸರಿ ಮಾಡ್ಕೊಳ್ಳೋದ್ರಿಂದ ಜೀವನದಲ್ಲಿ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಕಷ್ಟ ಮಗು ಅನ್ನುವಂತಹ ವಿಚಾರವನ್ನ ಸ್ಪಿರಿಟ್ಸ್ಗಳು ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ಈ ತರಹದ ಕೆಲವು ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.